ನಾನು ಹಿಂದೆ ನೇಪಾಳಕ್ಕೆ ಭೇಟಿ ಮಾಡಿ ಬುದ್ಧನ ಜನ್ಮಸ್ಥಳ ಲುಂಬಿನಿಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಒಂದು ಪುಸ್ತಕ ಬರೆದಿದ್ದೆ, ನನ್ನ ಗ್ರಹಿಕೆಯ ನೇಪಾಳ ಅಂತ. ಅದರ ಒಂದು ಭಾಗ ಬುದ್ಧ ಬಿಸಿಲೂರಿನವನು ಅನ್ನುವುದು ಪ್ರಥಮ PUC ಮಕ್ಕಳಿಗೆ ಪಠ್ಯವಾಗಿರೋದು ತಮಗೆಲ್ಲ ಗೊತ್ತಿದೆ. ಇವತ್ತು ನಾನು ನಮ್ಮ ನಾಗತಿಹಳ್ಳಿಯ ರೈತ ಬಂಧುಗಳ ಜೊತೆಗೆ ಬಂದಿರತಕ್ಕಂಥದ್ದು ಕುಶಿನಾರ ಅಥವಾ Kushinagar ಅನ್ನುವಂಥ ಊರು. ಇದು ಬುದ್ಧನ ಕೊನೆಯ ಉಸಿರು ನಿರ್ಗಮಿಸಿದ ಜಾಗ. ಇಲ್ಲಿ ನನ್ನ ಹಿಂಬದಿಯಲ್ಲಿ ಕಾಣತಕ್ಕಂಥ ಸ್ತೂಪದಲ್ಲಿ ಸಾಂಕೇತಿಕವಾಗಿ ಬುದ್ಧನ ಪ್ರತಿಮೆಯನ್ನು ಇಟ್ಟಿದ್ದಾರೆ. ಈ ಜಾಗದಲ್ಲಿ ನಾವೆಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಆಚರಣೆಗಳು ಏನೇ ಇರಲಿ, ಸಾಂಕೇತಿಕವಾಗಿ ಇಲ್ಲಿ ಕಾಣ್ತಕ್ಕಂಥದ್ದೆಲ್ಲ ಒಂದು ಕಾಲದಲ್ಲಿ ಬುದ್ಧನ ಗುರುಮನೆ ಎಷ್ಟು ವೈಭವವಾಗಿತ್ತು, ಎಷ್ಟು ಶಿಷ್ಯರು ಬುದ್ಧನಿಗಿದ್ರು ಅನ್ನೋದನ್ನು ನಾವು ಕಾಣ್ತೇವೆ. ಇವತ್ತು ನಾನು ನನ್ನ ರೈತ ಸೋದರ ಸೋದರಿಯರ ಜೊತೆಗೆ ಇಲ್ಲಿಗೆ ಬಂದು ಈ ಕುಶಿನಾರ ಅಥವಾ Kushinagar ಉತ್ತರ ಪ್ರದೇಶ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.